ಸಮಯಕ್ಕೆ ಬಸ್ ಬರ್ತದೆ ನಾವು ಯಾರನ್ನ ಕೇಳೋದು ಸರ್ ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಿ ಅಂತ ಹೇಳ್ತೀರಿ ಎಲ್ಲೊಂದು ಸರ್ ಟೈಮಿಂಗ್ ನಾವು ಆರು ಗಂಟೆ ಆರು ಗಂಟೆ ನಾವು ನಡಿಬೇಕು ಎಳಬೇರಿಯಿಂದ ಒಳಗೆ ಬರಬೇಕಾದ್ರೆ ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್ ನಾವು ಆಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ತಿಯಲ್ಲಿ ಇದೇ ಮಳೆಯನ್ನು ನಿಂತ್ಕೋಬೇಕು ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ಸು ಕೂಡ ಸೋತದೆ ಬಸ್ ಅಲ್ಲಿ ಕೂಡ ಹಾಕಿ ಕೂಡ ಬಸ್ಸು ಕೂಡ ಸರಿ ಇಲ್ಲ ಸರ್ ಒಂದೇ ಬಸ್ ಇರುವುದು ಎಂಟು ಗಂಟೆಗೆ ಒಂದು ಬಸ್ ಅದಾದ್ಮೇಲೆ ಇರುವುದು ಒಂಬತ್ತು ಕಾಲಿಗೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಅದು ಪ್ರೈವೇಟ್ ಕೂಡ ಅದು ಪ್ರೈವೇಟ್